ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ್ತೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿರಿ. ಎಲ್ಲರೂ ಕೇಳೋದು ಅಂದರೆ ನಿಮ್ಮ ಯಜಮಾನ್ರು ಏನು ಮಾಡ್ತಾರೋ, ನಿಮ್ಗೆ ಹೊಲ ಎಷ್ಟು, ನಿಮ್ಮ ಮನೆ ಎಷ್ಟು ಅಂತ ಎಲ್ಲರೂ ಕೇಳ್ತಾ ಇದ್ರಲ್ಲ. ಇವತ್ತು ನಮ್ಮ ಹೊಲ ಎಷ್ಟಿದೆ, ಹಾಗೆ ನಮ್ಮ ಯಜಮಾನ್ರು ಏನು ಮಾಡ್ತಾರೆ ಕೆಲಸ ಅಂತ ನಿಮ್ಗೆ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ. ಇಷ್ಟ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಾಮೆಂಟು ಮಾಡೋದು ಮರೆಯೋಕೆ ಹೋಗ್ಬೇಡ್ರಿ. ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಇದೇ ನೋಡಿರಿ ನಮ್ಮ ಹೊಲ. ಹೊಲ ಅನ್ಕೋತೀರ ಏನು ಅನ್ಕೋತೀರ ನೋಡಿರಿ. ನಮ್ಮ ಮನೆ ಪಕ್ಕ ಹೊಲ ಏನಿಲ್ಲ ರೀ. ನೀವು ಹೊಲ ಐತೆ ಅಂತ ನೀವು ಅನ್ಕೋಬೋದು, ಹೊಲ ಇಲ್ಲ ರೀ. ನಮ್ಮ ಮನೆ ಪಕ್ಕದಲ್ಲೇ ಇದು ಸ್ವಚ್ಛ ಮಾಡಾಕತ್ತಿದ್ವಿ ನೋಡಿರಿ. ಇದು ನಮ್ಮ ಕಾಯಿಪಲ್ಯ ಏನಾದರೂ ಹಾಕ್ಬೇಕಂತೇಳಿ ನಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರಂದ್ರೆ, ಇದು ಟ್ಯಾಕ್ಟರ್ ನೋಡಿರಿ ನಮ್ಮದು. ಇದು ಕಬ್ಬಿನ್ಯಾಗ ಕಸ ತೆಗೆದು ನೋಡಿರಿ. ಇದು ಕಸ ಕಸ ಎಲ್ಲ ಕಟ್ ಮಾಡಿ ಒಗಿತೈತಿ ರೀ ಕಬ್ಬಿನ ಸಾಲಿನ್ಯಾಗ. ಹಾಗೆ ಬೋದ್ ಏರಿಸ್ತೈತಿ ನಮ್ಮದೇ. ಇದು ಮಳೆ ಆದ್ರೆ ನಡೆಯಂಗಿಲ್ಲ ರೀ ಇದು ಕೆಲಸ. ಸ್ವಲ್ಪ ಮಳೆ ಆಗೈತೆ ಅಂತೇಳಿ ನಮ್ಮ ಮನೆ ಹತ್ರ ಅದನ್ನು ಕಸ ಕಟ್ ಮಾಡಕ್ಕೆ ಹಚ್ಚಿ ನೋಡಿ. ಸ್ವಲ್ಪ ಏನಾದರೂ ಕಾಯಿಪಲ್ಯ ಹಾಕ್ಕೋಬೇಕು, ಮತ್ತು ಮಳೆ ಈಗ ಆಡುಗಳಿಗೆರೆ ಮೇವು ಹಚ್ಬೇಕಂತೇಳಿ ಸ್ವಚ್ಛ ಮಾಡಾಕತ್ತಾರ ನೋಡಿರಿ. ಮತ್ತು ಮೊನ್ನೆ ಒಮ್ಮೆ ಹೊಡೆದಿದ್ರಿ, ಅವಾಗ ಮತ್ತೆ ಹಾಕ್ಬೇಕು ಅನ್ನೋದ್ರಾಗನ ಮಳೆ ಆಗಿ ಮತ್ತೆ ಕೆಸರು ಆದಂಗೆ ಆಗ್ಬಿಡ್ತು, ಮತ್ತು ಸಣ್ಣಗೆ ಕಸ ಎದ್ಬಿಟ್ಟೈತ್ರೆ. ನನ್ನ ಕೈಲೇ ಕಿತ್ತರೆ ಏನು ಭಾಳ ಹೊತ್ತಿಲ್ಲ ರೀ, ಆದ್ರೆ ನನಗೆ ಕೈಲೇ ಕೆಲಸ ನನಗೇನೂ ಬರಂಗಿಲ್ಲ ರೀ ಆ ಥರ ಎಲ್ಲ. ಮತ್ತು ಸೊಳ್ಳೆಗಳು ಇರ್ತಾವೆ ರೀ ಅದ್ರೊಳಗೆ, ಜಾಸ್ತಿ ಸೊಳ್ಳೆ ಕೂತಿರ್ತಾರೆ ಹಸ್ರ್ನ್ಯಾಗ. ಅದಕ್ಕೋಸ್ಕರ ಅವರೇ ಮಷಿನ್ಲೆ ಈ ಥರ ನೋಡಿರಿ ಕಟ್ ಮಾಡ್ತೈತೆ ನೋಡಿರಿ, ಈ ಥರ ಕೆಲಸ ಮಾಡ್ತೈತೆ ನೋಡಿರಿ. ಇದು ಮಷಿನ್ ಏನೈತಿ ಹೊಸದ ತೊಗೊಂಡು ಬಂದಿದ್ದೀವಿ ರೀ. ಲೋನು ಲೋನ್ ಅಥವಾ ಹಿಂಗೇನು ಇಲ್ಲ ರೀ, ಕೈಯಾಗ ಕ್ಯಾಶ್ ಕೊಟ್ಟನ ತೊಗೊಂಬಂದಿದ್ದೀವಿ ನೋಡಿರಿ. ಕೈಯಾಗ ಕ್ಯಾಶ್ ಕೊಟ್ಟ ತೊಗೊಂಡು ಬಂದೀವಿ ರೀ. ಒಂದು ಲಕ್ಷದ ಸಬ್ಸಿಡಿ ತಗ್ ಸಬ್ಸಿಡಿ ತೆಗೆದು ಬಿಟ್ರೆ ಒಂದು ಲಕ್ಷದ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಆಗ್ತೈತೆ ರೀ. ಸಬ್ಸಿಡಿ ಮಾ ತೊಗೊಂಡು ಬಂದೀವಿ ರೀ. ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕ್ಯಾಶ್ ಕೊಟ್ಟು ಶೋರೂಮ್ದಿಂದನ ಹೋದ ವರ್ಷ ಗಣೇಶ ಚೌತಿ ತೊಗೊಂಡು ಬಂದಿದ್ದೀರಿ. ಇನ್ನು ಗಣೇಶನ ಹಬ್ಬ ಬತ್ತಂದ್ರೆ ಒಂದು ವರ್ಷ ಕಂಪ್ಲೀಟ್ ಆಯ್ತು ನೋಡಿರಿ. ಇದು ಇದು ಗಾಡಿದಂತೂ ತುಂಬಾ ಅನುಕೂಲ ಐತ್ರಿ. ನಮಗೆ ಮೊದಲೇ ಗೊತ್ತಾಗಿದ್ದಿಲ್ಲ ರೀ. ನಮ್ಮ ಮನೆಯವ್ರು ಏನೈತಿ ಬ್ಯಾರೆದವ್ರು ಬರೀ ಬ್ಯಾರೆದವ್ರ ಗಾಡಿ ಮ್ಯಾಗನ ಹೊಡ್ಯಾಕೆ ಹೋಗ್ತಿದ್ರಿ. ಈಗ ಈಗಾದರೂ ಇದು ಸೀಸನ ಪೂರಾ ಆಗಂಗಿಲ್ಲ. ಸೀತಾಫಲ ಗಿಡ ನೋಡಿರಿ, ಸೀತಾಫಲ ಕಾಯಿ ಅದಾವ್ರಿ ಇಲ್ಲಿ ತೋರ್ಸಕತ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಕಾಯಿ ತುಂಬ ಆಗಿದಾವೆ ರೀ. ಮೊನ್ನೆ ನಾನು ಮೊಹರಂಕ್ಕೆ ನಮ್ಮ ತಂಗಿಯರು ಅವ್ವಾರು ಬಂದಿದ್ರಲ್ಲ, ಸ್ವಲ್ಪ ಎಲ್ಲ ತೊಗೊಂಡು ಹೋಗ್ಯಾರ ಹಣ್ಣು. ಹಸಿವಿದ್ದರೆ ಹಣ್ಣು ಹಾಕ್ಲಕ್ಕೆ ಬರ್ತೈತೆ ಅಂಥೇಳಿ ತೊಗೊಂಡು ಹೋಗ್ಯಾರೆ. ಸೀತಾಫಲ ಗಿಡ ರೀ. ಆ ಕಡೆ ಸಜ್ಜಿ ಮೇವು ಹಚ್ಚಿದ್ದು ಸ್ವಲ್ಪ ತೆಂಗಿನ ಗಿಡ ಒಂದು ಐತ್ರಿ. ತೆಂಗಿನಕಾಯಿ ಗಿಡ ಭಾಳ ದಿನ ಆಯ್ತು ರೀ ಹಚ್ಚಿ, ಆದ್ರೆ ಕಾಯಿ ಆಗಂಗಿಲ್ಲ ರೀ, ನೀರು ಇಲ್ಲ ರೀ. ಅದಕ್ಕೆ ನೋಡಿರಿ ಇದು ಯಾವ ಥರ ಕಟ್ ಮಾಡ್ತೈತ್ರಿ. ಮ್ಯಾಲ್ಗಡೆ ಹಂಗೆ ಕೂತು ಕಬ್ಬಿನ ಸಾಲು ಎರಡು ಕಡೆ ಸಾಲ್ನ್ಯಾಗ ನಡಬರ್ಕ ಬೋದಿಗೆ ಈ ಥರ ಇದು ಮಾಡ್ತೈತೆ ನೋಡಿರಿ. ಒಂದೇ ಒಂದು ಕಸ ಸುದ್ದಿ ಉಳಿಯಂಗಿಲ್ಲ ಫ್ರೆಂಡ್ಸ್. ಇದು ಎಷ್ಟು ಅನುಕೂಲ ಆಗೈತೆ ನೋಡಿರಿ. ಈಗ ಭೂಮಿಗೆ ಹೆಂಗಂದ್ರೆ ಗೊಬ್ಬರ ಜಾಸ್ತಿ ಹೋಗಿ ಗೊಬ್ಬರ ಒಗಿತಿರ್ತಾರೆ, ಜಾಸ್ತಿ ಕಸ ಏಳ್ತಿರ್ತಾರೆ. ಹಾಗೆ ಎಣ್ಣೆ ಹೊಡೆದ್ರೆ ಅದ್ರ ಫಲವ ಕಳ್ಕೊಂಡು ಬಿಡ್ತೈತತ್ರಿ ಎಣ್ಣೆ ಜಾಸ್ತಿ ಹೊಡೆದ್ರೆ ಭೂಮಿದು. ಅದಕ್ಕೋಸ್ಕರ ಈ ಥರ ಮಷಿನ್ ಅನುಕೂಲ ಭಾಳ ಆಗ್ಯಾವ ರೈತರಿಗೀಗ.
ಕಸ ಇದು ಎಷ್ಟು ನೀವು ಅನ್ಕೋಬೋದು, ಇಷ್ಟು ಚಿಕ್ಕದೈತ್ರಲ್ಲ ಇದರಲ್ಲಿ ಹಂಗೆ ಇದು ದೊಡ್ಡ ಟ್ಯಾಕ್ಟ್ರಕ್ಕಿಂತಲೂ ಅನುಕೂಲ ಐತ್ರಿ ಇದು. ಹೆಂಗಂದ್ರೆ ಒಂದು ತಾಸಿಗೆ ರೀ ನಾಲ್ಕೂವರೆ ನೂರು ರೂಪಾಯಿ ಕೊಡ್ತಾರೆ. ಒಂದು ತಾಸು ಇದನ್ನು ಕೆಲಸ ಮಾಡಿದ್ರೆ ರೀ ನೂರು ರೂಪಾಯಿ ಡೀಸೆಲ್ ತೆಗೆದ್ರು ಮೀರಿ ಮೂರುವರೆ ನೂರು ರೂಪಾಯಿ ಉಳಿತೈತ್ರಿ, ಅನುಕೂಲ ಐತ್ರಿ. ಒಂದು ದಿನಕ್ಕೆ ಒಂದು ತಾಸಿಗೆ ಮೂ ನಾಲ್ಕೂವರೆ ನೂರು ರೂಪಾಯಿ ಅಂದ್ರೆ ಲೆಕ್ಕ ಹಾಕ್ರಿ ಬೇಕಾದ್ರೆ ಎಷ್ಟು ಆಗ್ತೈತೆ ರೀ. ಒಂದು ದಿನ ಕಂಟಿನ್ಯೂ ಹೊಡೆದ್ರೆ ಎಷ್ಟು, ಒಂದು ಐದು ಆರು ಎಂಟು ತಾಸು ಆದ್ರೆ ಎಷ್ಟು ಆಗ್ತೈತೆ ರೀ. ಅದಕ್ಕೆ ಈಗ ಬ್ಯಾರೆದವ್ರ ಕೈಯಾಗ ಹೋಗಿ ಕೆಲಸ ಮಾಡೋದಕ್ಕಿಂತಲ್ರಿ ನಮ್ದು ಅನ್ನೋದು ಭಾಳ ಮುಖ್ಯ ನೋಡಿ ಸ್ನೇಹಿತರೆ. ಯಾಕಂದ್ರೆ ಮೂರು ಒಂದು ದ ಒಂದು ತಾಸಿಗೆ ನಾಲ್ಕೂವರೆ ನೂರು ರೂಪಾಯಿ ಅಂದ್ರೆ ಒಂದು ದಿನಕ್ಕೆ ಒಂದು ಐದು ಆರು ತಾಸು ಹೊಡೆದ್ರೆ ಎಷ್ಟು ಆಗ್ತೈತೆ ರೀ. ಸೀಸನ್ ಪೂರ ಇರಂಗಿಲ್ಲ ಅಂದ್ರೆ ರೀ ಕಬ್ಬ ಒಂದು ಸ್ವಲ್ಪ ದೊಡ್ಡದೈತಂದ್ರೆ ಇದ್ರ ಕೆಲಸ ನಡೆಯಂಗಿಲ್ಲ ಸ್ನೇಹಿತರೆ. ಆದರೆ ನಮ್ಮ ಮನೆಯವರು ಇದೇ ಕೆಲಸ ಮಾಡ್ಕೋತಿರಂಗಿಲ್ಲ ರೀ. ಬ್ಯಾರೆದವ್ರ ಟ್ಯಾಕ್ಟ್ರ್ ಮ್ಯಾಗ ಕಬ್ಬಿನ ಸೀಜ ಕಬ್ಬು ಗಾಡಿ ಜಗ್ಲಕ್ಕೆ ಹೋಗ್ತಾರೆ. ಇಲ್ಲಿ ನೋಡಿರಿ ಕಸ ಕೀಳಾಕತ್ತಾರೆ ಎಲ್ಲ. ನನ್ಗೆ ಅದು ಏನು ತಂದು ಇದು ಆಗಂಗಿಲ್ಲ ರೀ. ಆದ್ರೆ ಸೊಳ್ಳೆಗಳು ಜಾಸ್ತಿ ಇರ್ತಾವೆ ರೀ. ಮೊದಲೇ ಅಲರ್ಜಿ ಮನುಷ್ಯ ಅದೇನ್ರಿ, ಅದಕ್ಕೋಸ್ಕರ ಮಾಡಂಗಿಲ್ಲ. ಮಾಡಿದರೆ ಭಾಳ ತಲ್ಲ ರೀ. ಆದರೆ ನನ್ನ ಅಂಗಡಿ ನೋಡ್ಕೋತು ಈ ಕಡೆ ಬಟ್ಟೆ ಟಿಚ್ ಸ್ಟಿಚ್ ಮಾಡೋದು ಈಗ ಒಂದು ಸ್ವಲ್ಪ ಆರಾಮ ತಪ್ಪೈತ್ರಲ್ಲ, ಅದಕ್ಕೆ ಅದು ಕೆಲಸ ನನ್ಗೆ ಆಗಂಗಿಲ್ಲ ರೀ. ಅದಕ್ಕೆ ಅವರೇ ಕಿತ್ತ ಇವತ್ತು ಹಂಗಾದ್ರೆ ಖಾಲಿ ಇದೀವಿ ಇದು ಮಷಿನ್ ಇವತ್ತು ಖಾಲಿ ಐತಂದ್ರು ಬೆಳಿಗ್ಗೆ ಒಂದು ತಾಸು ಹೊಡೆದು ಬಂದಾರೆ ಅಷ್ಟು ಆಗೈತ್ರಿ. ಒಂದು ತಾಸಿನ ಕೆಲಸ ಮಾಡಿ ಬಂದು ರೀ ಇಲ್ಲೊಂದು ಸ್ವಲ್ಪ ಕಬ್ಬಿಂದ ಸಾಲು ಹಾಕು ಇದು ಬೋದೆ ಇದು ಮಾಡೋದಿರ್ತೈತೆ ರೀ, ಕೌಲಿ ಮಾಡೋದಿರ್ತೈತೆ, ಹೋಗಿ ಬಂದಾರೆ. ಇಟ್ಟೆಲ್ಲ ಕಸ ಕಿತ್ತಕತ್ತಾರೆ. ತೆಂಗಿನಕಾಯಿ ನೋಡ್ರಿ ಜಾಸ್ತಿ ಆಗಂಗಿಲ್ಲ, ತೆಂಗಿನ ಗಿಡಕ್ಕೆ ನೀರು ಅದು ಕಡಿಮೆ ಐತ್ರಿ, ದೂರ ಆಗ್ತೈತ್ರಲ್ಲ. ಆಡುಗಳು ಇಲ್ಲೇ ಮೇಯಾಕತ್ತಾವ ನೋಡ್ರಿ ಎಲ್ಲ. ಅದು ಚದರಂಗಿ ತಪ್ಲ ಐತೆ. ನೀವು ಚದರಂಗಿ ತಪ್ ನಾವು ಚದರಂಗಿ ತಪ್ಲ ಹತ್ತೀರಿ, ನೀವು ಏನು ಹತ್ತೀರಿ ಕಮೆಂಟ್ ಮಾಡಿ ಸ್ನೇಹಿತರೆ. ಅದಕ್ಕೆ ನಾವು ಮಾತ್ರ ಚದರಂಗಿ ತಪ್ಲ ಹತ್ತೀವಿ ರೀ. ಒಬ್ಬೊಬ್ಬರು ಅಕ್ಕ ತಂಗ್ಯಾರ ಗಿಡ ಹತ್ತಾರೆ, ನಮ್ಮ ಹಳ್ಳಿ ಒಳಗನ ಅಕ್ಕ ತಂಗ್ಯಾರ ಗಿಡ ಹತ್ತಾರೆ. ಬೀಜ ಹಾಕಿದ್ದೀವಿ ರೀ, ಚೌಳಿ ಬೀಜ, ಕೊತ್ತಂಬರಿ ಬೀಜ, ಸಬ್ಬಸ್ಗೆ ಬೀಜ, ಹಾಗೆ ಇನ್ನೊಂದು ಮೆಂತ್ಯ ಬೀಜ, ನಾಲ್ಕು ಥರ ಹಾಕಿದ್ದೀವಿ ರೀ. ಮಕ್ಕನ ಮಗಳು ನಾವು ಕೂಡಿಸಿ ಹಾಕಿದ್ದೀವಿ ರೀ. ಹಾಕಿ ಹಾಕಿದ್ದು ಬಟ್ಟೆ ಸ್ಟಿಚ್ ಮಾಡೋದಿತ್ತು ಸ್ಕೂಲಿಂದ ಬಂದಿದ್ದಾರೆ. ಆಕಿನೂ ಯೂನಿಫಾರ್ಮ ಹೊಲ್ದು ಕೊಟ್ಟೆ, ಅದು ವಿಡಿಯೋ ಮಾಡ್ಕೊಳಕ್ಕಾಗಲ್ಲ, ಯಾಕಂದ್ರೆ ಸ್ವಲ್ಪ ಹುಷಾರು ತಪ್ಪಿದಂಗೆ ಆಗಿತ್ತು ನನ್ಗೆ. ವಿಡಿಯೋನ ಜಾಸ್ತಿ ಮಾಡಲಿಲ್ಲ ಮೊಬೈಲ್ದಾಗ. ಇಲ್ಲಿ ಅಂಗ್ಡ್ಯಾಗ ಹೆಂಗಂದ್ರೆ ಕರೆಂಟ್ ಇಲ್ಲ ಸ್ನೇಹಿತರೆ, ಎರಡು ಮೂರು ದಿನ ಆಯಿತು ಕರೆಂಟ್ನೇ ಇಲ್ಲ ರೀ. ಡಿಮ್ ಹಂಗೆ ಹತ್ಲಕತ್ತಾವ ರೀ, ಮಷಿನ್ ಚಾಲು ಆಗವಲ್ತು ರೀ, ಫ್ರಿಜ್ನು ಚಾಲು ಆಗವಲ್ತು. ಅದಕ್ಕೋಸ್ಕರ ಕಾಲಿಲೆ ತುಳಿದು ಹೊಲದೆ ಅದು ಸೌಂಡ್ ಅಂತೂ ಜಾಸ್ತಿ ಬರ್ತೈತೆ ರೀ ಮಷಿನ್ದು. ಅದನ್ನು ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ ನೋಡಿ. ನಮ್ಮ ಅಕ್ಕನ ಮಗಳು ಹಾಕ್ಯಾಳ ನೋಡ್ರಿ, ಅದು ಕೂಡ ಸಾಲು ಓಟ್ ಹಾಕಿರಿ, ಎರಡು ಎರಡು ಕಾಳು ಹಾಕ್ಯಾರಿ. ಹೆಂಗಂದ್ರೆ ರೀ ರೈತ್ರದ್ದು ಹೊಲ ಇದ್ರನ ಹಳ್ಳ್ಯಾಗ ಜೀವನ ರೀ. ನಮ್ಮಂಥವ್ರ್ದು ಏನಾದರೂ ಒಂದು ಉದ್ಯೋಗ ಮಾಡ್ಬೇಕ್ರತ್ತೇಳಿ ನಾನು ಬಂದ ಕಾಲಕ್ಕನ ಕೆಲಸ ಮಾಡೋಕ್ಕೂ ಕಳಿಸಿಲ್ಲ ರೀ. ನಾನು ಬಂದು ಬಂದ ತಕ್ಷಣನ ಒಂದು ಎರಡು ವರ್ಷ ಬಿಟ್ಟು ಮಕ್ಕಳಾದ್ರೆ ಆದ ಬಳಿಕ ಮತ್ತು ನಾನು ಮಕ್ಳು ಕೇರ್ ಮಾಡ್ಕೋತನ ಮನ್ಯಾಗ ಕೂತೆ. ಅವಾಗ ಬಟ್ಟೆ ಸ್ಟಿಚ್ ಮಾಡಾಕತ್ತೆ ಬರೋಣ ಮಕ್ಳು ಸ್ವಲ್ಪ ಅಡ್ಡಾಡಕತ್ತಾನ ನಾ ಕೆಲ್ಸಕ್ಕೆ ಹೋಗತ್ತನ ನಮ್ಮ ಮನೆಯವ್ರ ಮಕ್ಕಳನ್ನ ಹೈರಾಣ ಮಾಡ್ತಾ ಇದು ಮತ್ತು ಅಂಗಡಿ ಹಾಕಿ ಕೊಟ್ರಲ್ಲ ಅದೇ ರೂಢ ಬಿದ್ದುಬಿಟ್ಟೈತೆ. ನನಗೆ ಹೊರಗಡೆ ಕೆಲಸ ಮಾಡೋ ಅವಶ್ಯಕತೆಯೇ ಇಲ್ಲ, ಹೋಗಂಗೂ ಇಲ್ಲ ರೀ ನಾನು.
ಹೋಗ್ಬೇಕಂತೇಳಿ ಅವಶ್ಯಕತೆ ಇದ್ರೆ ಹೋಗ್ಬೇಕಂದ್ರು ಮೀರಿ ನಮ್ಮ ಮನ್ಯಾಗ ಕಳ್ಸಂಗಿಲ್ಲ ನೋಡಿ. ಸಾರಿ ಉಟ್ಕೊಂಡಿನಿ ರೀ ಇವತ್ತು. ಎರಡು ದಿನದ ಬಟ್ಟೆ ಇಟ್ಟಿದ್ದೆ ರೀ, ಅದಕ್ಕೋಸ್ಕರ ಸಾರಿ ಉಟ್ಕೊಂಡಿನಿ. ಹೆಂಗೆ ಕಾಣ್ಸಾಕ್ತೈತೆ ಅಂತ ಕಮೆಂಟ್ ಮಾಡಿ. ನನಗಂತೂ ಸಾರಿ ಉಟ್ಕೊಳ್ಳೋದು ಇಷ್ಟನೇ ಇಲ್ಲ ಜಾಸ್ತಿ. ನಮ್ಮ ಮನೆಯವ್ರ ಸೀರೆ ಚಂದ ಕಾಣ್ತಾವೆ, ಸೀರೆ ಉಟ್ಕೊಂಡ್ರೆ ಎಷ್ಟು ಚಂದ ಕಾಣ್ತೀಯ ಅಂತಾರೆ. ಹೊರಗಡೆ ಜನ ನೋಡ್ತಾರೆ, ಆದ್ರೆ ಕರೆ ಸೀರೆ ಮ್ಯಾಗ ಕೆಲಸ ಮಾಡೋಕೆ ಬರಂಗಿಲ್ಲ ಸ್ನೇಹಿತರೆ ಜಾಸ್ತಿ. ಇವತ್ತಿನ ಡೇ ಹಿಂಗಿತ್ತು ನೋಡಿರಿ. ವಿಡಿಯೋ ಇಷ್ಟ ಆಗ್ತೈತೆ ಅನ್ಕೋತೀನಿ. ವಿಡಿಯೋನ ಎಂಡ್ ಮಾಡ್ತೀನಿ ನೋಡಿ ಇಲ್ಲಿಗೆ.